ಇಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಬಿಡಿಯಾದವರಿಗೂ ನನ್ನ ನಮಸ್ತೆ ಮಿಕ್ಸಿಂಗ್ ಪ್ರೀತಿ ಆ ಮಿಕ್ಸಿಂಗ್ ಪ್ರೀತಿ ಹೆಸರಿ ಹಾಗೆ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ ಇಂದ ಎಲ್ಲರೂ ಕೂಡ ಮಿಕ್ಸಿಂಗ್ ಆಗಿದೆ ಐ ಮೀನ್ ಡಿ ಓ ಪಿ ಸರ್ ಕೇರಳ ನಮ್ಮ ಡೈರೆಕ್ಟರ್ ಸರ್ ಬಂದು ಚೆನ್ನೈ ಮತ್ತೆ ಹಿಂದಿಯವರು ಇದ್ದಾರೆ ತಮಿಳ್ ತೆಲುಗು ಆಲ್ ಲ್ಯಾಂಗ್ವೇಜ್ ಮಿಕ್ಸಿಂಗ್ ಆಗಿದೆ ತುಂಬಾ ಚೆನ್ನಾಗಿ ಟ್ರೇಲರ್ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಖುಷಿ ಆಯ್ತು ಸರ್ ಬೇಗ ರಿಲೀಸ್ ಮಾಡ್ತಾರೆ ಯಾಕಂದ್ರೆ ಆಲ್ರೆಡಿ ತಮಿಳಲ್ಲಿ ಒಂದು ಮೂವಿ ರಿಲೀಸ್ ಮಾಡಿದ್ದಾರೆ ಸೊ ಕನ್ನಡದಲ್ಲಿ ಮೊದಲನೇ ಮೂವಿ ಮಿಕ್ಸ್ ಪ್ರೀತಿ ಲಾಸ್ಟ್ ಫೆಬ್ರವರಿ ಫೋರ್ಟೀನ್ತ್ ಮಿಕ್ಸ್ ಇನ್ ಅಂತ ಇದೇ ಮೂವಿ ತಮಿಳಲ್ಲಿ ಮಾಡಿದ್ದಾರೆ ಫೆಬ್ರವರಿ ಫೋರ್ಟೀನ್ತ್ ಆಡಿಯೋ ಲಾಂಚ್ ಆಯ್ತು ಸೊ ಅವರಿಗೆ ಶಾಕ್ ಆಗಿರ್ಬೇಕು ಅಲ್ಲಿ ಇದ್ ಮೀಡಿಯಾ ಸೊಜೆ ಜಾಸ್ತಿ ಮೀಡಿಯಾ ಇತ್ತು ಸೊ ಇಲ್ಲಿ ತಮಿಳ್ ಮೀಡಿಯಾ ನೋಡಿ

ಮತ್ತೆ ನಿಜ ಹೇಳ್ಬೇಕು ಅಂದ್ರೆ ಈ ಮೂವಿ ಬಗ್ಗೆ ಮಾತಾಡ್ಲೇಬೇಕು ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗ್ ನಾವ್ ಈ ಮೂವಿ ಮಾಡೋಕ್ಕಿಂತ ಮುಂಚೆ ಒಂದು ಟ್ರಿಪ್ ಯಾವ್ ತರ ಬರ್ತೀವಿ ಅದೇ ತರ ಬನ್ನಿ ಅಂತ ಎಲ್ಲ ಹೇಳಿದ್ರು ನಾವು ಹಾಗೆ ಆಕ್ಚುಲಿ ಆ ಮೂವಿ ಮೂವಿ ತರಾನೆ ಇರಲಿಲ್ಲ ಅವ್ರ ಕಾಲೇಜ್ ಫ್ರೆಂಡ್ಸ್ ಯಾವ ರೀತಿ ಒಂದು ಟ್ರಿಪ್ ಹೋಗಿ ಜಾಲಿಯಾಗಿ ಎಂಜಾಯ್ ಮಾಡ್ತೀವಿ ಅದೇ ತರ ಇತ್ತು ವೀಕ್ಲಿ ಒನ್ಸ್ ಲೀವ್ ಇರ್ತಾ ಇತ್ತು ನಮ್ಗೆ ಆ ಟೈಮ್ ಅಲ್ಲಿ ಶೂಟಿಂಗ್ ಎಲ್ಲ ಆಗಿದ್ದು ಕೊಲಾಚಿ ಆ ಕಡೆ ಅಂತೂ ನೋಡೋ ಪ್ಲೇಸಸ್ ಅದು ತುಂಬಾ ಇದೆ ವೀಟ್ಲಿ ಒನ್ಸ್ ಅಂತೂ ಔಟ್ ಹೋಗ್ತಾ ಇದ್ವಿ ಎಲ್ಲಾರು ನದಿ ಕಾಮಿಡಿ ಇದು ಅಂದ್ರೆ ಅಲ್ಲಿ ಒಂದು ನದಿ ಇತ್ತು ವೀಟ್ಲಿ ಒನ್ಸ್ ಬಟ್ಟೆ ಒಗಿಯೋದಕ್ಕೆ ಅಂದ್ರೆ ಎಲ್ಲಾರು ಹೋಗ್ತಾ ಇದ್ವಿ ಸೊ ಅದನ್ನು ನಿಜವ್ರು ಬರೆಯಕ್ ಆಗ್ತಾ ಇರುವಂತ ಖುಷಿ ಅದು ಅಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮತ್ತೆ ತುಂಬಾ ಕೂಲ್ ಡೈರೆಕ್ಟರ್ ಅಂತ ಹೇಳ್ಬೋದು ಏನು ಟೆನ್ಷನ್ ಇಲ್ಲ ಇರೋ ತರ ಆ ಅವರ ಕೆಲಸ ಏನಿದೆ ಅವರ ಬಿಬಿತಾ ಇದ್ರು ಅಸೋಸಿಯೇಟ್ ಇರಲಿ ಅಸಿಸ್ಟೆಂಟ್ ಇರಲಿ ಯಾರೇ ಇದ್ದರೂ ಅವರೇ ಇವರು ಸುಮ್ಮನೆ ಕೂತ್ಕೊಂಡು ಏನು ಸ್ಕ್ರೀನ್ ಕೂತ್ಕೊಂಡು ನೋಡ್ತಾ ಇದ್ರು ಮನಿಟರ್ ಮುಂದೆ ಅಷ್ಟೇ ಏನು ಗಡಿಬಿಡಿ ಮಾಡುವಂತದ್ದಿಲ್ಲ ತುಂಬಾ ಆhasha ಯಾರಕೋ ಮಾತಾಡೋಂತದ್ದಿಲ್ಲ ಕೂಲ್ ಆಗಿ ಬಂದ್ರು ಕೂಲ್ ಆಗಿ ಶೂಟಿ ಕೂಡ ಹೋಗ್ತಾ ಇದೆ ಡಿಸೆಂಬರ್ ಅಂಡ್ ಶೂಟಿ ಕಂಪ್ಲೀಟ್ ಆಗಿದೆ ನೆಕ್ಸ್ಟ್ ಮಂತ್ ರಿಲೀಸ್ ರೆಡಿ ಮಾಡಿದ್ದಾರೆ ಅಂಡ್ ಥ್ಯಾಂಕ್ ಯು ಸರ್ ನನಗೆ ಒಂದು ಒಳ್ಳೆ ಆಪರ್ಚುनिटी ಕೊಟ್ಟಿದ್ದಕ್ಕೆ ಅದು ನಮ್ಮ ಕನ್ನಡ ಹುಡುಗಿಯರಿಗೆ ಮೊದಲನೇ ಸಿನಿಮಾ ನಿಮ್ದು ಕನ್ನಡದಲ್ಲಿ ನಮ್ಮ ತುಂಬಾ ಜನ ಹೋಗಿ ತುಂಬಾ ದೊಡ್ಡ ದೊಡ್ಡ ಗಳಾಗಿದ್ದಾರೆ ತುಂಬಾ ಉದಾಹರಣೆಗಳಿದೆ ಸೊ ನಮ್ಮಿಂದ ಅಲ್ಲಿ ಯಾವ ರೀತಿ ಬರಮಾಡ್ಕೊಂಡು ದೊಡ್ಡ ಗೌರವ ಆಯ್ತು ಕೊಟ್ಟರು ಅದೇ ರೀತಿ ನಮ್ಮ ಕನ್ನಡಕ್ಕೆ ಬಂದಿದ್ದಾರೆ ಅವರು ಕೂಡ ಸಪೋರ್ಟ್ ಮಾಡ್ತೀನಿ ಇನ್ನೊಂದು ಮುಖ್ಯವಾದಂತ ವಿಷಯ ನಮ್ಮ ಕನ್ನಡ ಮೊದಲನೇ ಮೂವಿ ನಮ್ಮ ಡೈರೆಕ್ಟರ್ಗೆ ಸೊ ನನ್ನ ಕಡೆಯಿಂದ ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಒಂದು ಗಿಫ್ಟ್ ಕೊಡೋಣ ಅಂತ ಅನ್ಕೊಂಡಿದೀನಿ ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಎಕ್ಸ್ಪ್ರೆಸ್ ಮೀಡಿಯಾ ಫ್ರೆಂಡ್ಸ್ ಗಳಿಗೆ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ ಮತ್ತು ನಮ್ಮ ಗೆಸ್ಟ್ ಗಳು ಗಣ್ಯ ವ್ಯಕ್ತಿಗಳಾದಂತ ಎಲ್ಲರಿಗೂ ನಾನು ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ರಾಜೇಶ್ ಸರ್ ಆಕ್ಚುಲಿ ಲಾಸ್ಟ್ ಟೈಮ್ ನಾನು ಕಾಲ್ ಮಾಡಿದ್ದೆ ಟ್ವೆಂಟಿ ಫೋರ್ತ್ ಏಪ್ರಿಲ್ಗೆ ಆಡಿಯೋ ರಿಲೀಸ್ ಇರಬೇಕಿತ್ತು ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಸರ್ ಇಸ್ಮಾಯಿಲ್ ಸರ್ ಅವ್ರ ತಾಯಿ ತಿಳ್ಕೊಡ್ತಾರೆ ಇಪ್ಪತ್ಮೂರನೇ ತಾರೀಕು ರಾತ್ರಿ ಸೊ ಆಗದೆ ನಡೀತಾ ಇಲ್ಲ ಆಗ್ತಾನೆ ಕಾಲ್ ಮಾಡಿ ಹೇಳಿದ್ರು ಸರ್ ಆ್ಯಕ್ಚುಲಿ ನಾವು ಹೋಗಿ ಮೀಟ್ ಮಾಡಿದೆ ಇಸ್ಮಾಯಿಲ್ ಸರ್ ಮೀಟ್ ಮಾಡಿದ್ದೆ ಇಲ್ಲಿ ಆ ಒಂದು ಮಾತುಗೋಸ್ಕರ ನಾನು ಏನು ಹೇಳಿದೆ ಹೊಸಬ್ರು ಸರ್ ಅವರು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದೇ ಮಾತೋಸ್ಕರ ತುಂಬಾ ತುಂಬ ತುಂಬ ಹಾಗೂ ನಾನು ಇವತ್ತಿ ನಿಂತ್ಕೊಂಡು ಮಾತಾಡ್ತಾ ಇರೋದಕ್ಕೆ ಕಾರಣ ಇಸ್ಮೈಲ್ ಸ್ಪೆಷಲ್ ಥ್ಯಾಂಕ್ಸ್ ಆಲ್ವೇಸ್ ಈ ಸಿನಿಮಾ ಬಗ್ಗೆ ತುಂಬಾ ತುಂಬಾ ಇದೆ ನಮ್ಮ ಸಮೀತಂಗೆ ನಮಗೂ ಅದೇ ಇರೋದು ಸೇ ಕಾಲ್ ಮಾಡ್ಬಿಟ್ಟು ಇದು ಪಿಕ್ನಿಂಗ್ ಗೊತ್ತಾಗ್ತೀರಾ ಆ ರೀತಿ ಬರೀ ನಾವು ಯಾರಪ್ಪ ಈ ಡೈರೆಕ್ಟರ್ ನಾವು ಮೀಟ್ ಮಾಡ್ತಾ ಇರೋದು ನಮ್ಗೆ ಫಸ್ಟ್ ತಮಿಳ್ ಮೂವಿ ಅದು ಇವ್ರಿಗೆ ಇದು ಫಸ್ಟ್ ಕನ್ನಡ ಮೂವಿ ಸೊ ಗೊತ್ತಾಯ್ತು ಕಾಮನ್ ಪರ್ಸನ್ ಅಂದ್ರೆ ಎಷ್ಟು ಜನ ಕೆಲಸ ಮಾಡಿಸ್ಕೊಳಕ್ ಗೊತ್ತು ಅವ್ರಿಗೆ ಆರ್ಟಿಸ್ಟ್ ಅಂದ್ರೆ ಆರ್ಟಿಸ್ಟ್ ಅಂದ್ರೆ ಹೇಗೆ ಕೆಲಸ ಮಾಡಿಸ್ಕೊಳ್ಬೇಕು ಅನ್ನೋ ಅವ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು ಕಾಸ್ಟ್ಯೂಮರ್ ಆಗಿರ್ಬೋದು ಎಲ್ಲರೂ ವೆಲ್ ಕೋರ್ಡಿನೇಷನ್ ಹಾಗೆ ತುಂಬಾ ಥ್ಯಾಂಕ್ಸ್ ನಮ್ಮ ಸಾದಿಕ್ ಸರ್ ತುಂಬಾ ಪೇಶನ್ಸ್ ಬೆಳಗ್ಗೆ ಟಿಫನ್ ಕೊಡೋದೇನೂ ಶೂಟಿಂಗ್ ಮಾಡ್ತಾ ಇದ್ರೆ ಏನು ಹೇಳಲ್ಲ ಹಸಿರು ಪಸಿ ಕಿರೋದು ಅನ್ನೋದು ಅವ್ರಿಗೆ ಶೂಟ್ ಮಾಡ್ತಾ ಇರೋದು ಹಾ ಇಸ್ ವೆಜ್ ನೋಡೋದು ಸೊ ಹಾಗೆ ತುಂಬಾ ಚೆನ್ನಾಗಿ ಕೋರ್ಡಿನೇಷನ್ ಇತ್ತು ಸರ್ ವಿಫಿನ್ ಸೋ ಗುಡ್ ಯಾಗದ ನಂಗೆ ಶೂಟಿಂಗ್ ಥರನೇ ಇರಲಿಲ್ಲ ಹೋಗಿ ಅಲ್ಲೊಂದು ಆಕ್ಚುಲಿ ಅವ್ರ ನದಿ ತರ ಇತ್ತು ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಳ್ಳೋದು ಬಟ್ಟೆ ಒಗೆಯೋದು ಎಲ್ಲ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಡೇ ಎಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಹುಡ್ಕೊಂಡು ಯಾವಾಗಾದ್ರೂ ಬ್ರೇಕ್ ಸಿಕ್ಕಾಗೆಲ್ಲ ಆ ರೀತಿ ನಮಗೆ ತುಂಬಾ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ಸರ್ ವೆನ್ ಯು ಟಾಕ್ ಅಬೌಟ್ ಈ ಸಾಂಗ್ ಆಕ್ಚುಲಿ ಸಾಂಗ್ ಕಂಪೋಸಿಂಗ್ ಎಲ್ಲ ಯು ಡೋಂಟ್ ಬಿಲೀವ್ ಸರ್ ರಾತ್ರಿ ಕೂತ್ಕೊಂಡು ಬರೆದು ನೆಕ್ಸ್ಟ್ ಡೇ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಟ್ಯಾಲೆಂಟೆಡ್ ಅಂದ್ರೆ ನಮ್ಮ ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಂಗ್ಸ್ ಕೇಳಿಸ್ಬಿಡೋರು ಅಷ್ಟು ಲಿಟ್ ಶಾಕ್ ಏನಿದು ಸರ್ ಇಷ್ಟೊಂದು ಟ್ಯಾಲೆಂಟೆಡ್

ಅವ್ರು ಯಾವುದೇ ರೀತಿಯಾದಂತ ಬೇರೆ ಬಗ್ಗೆ ತಪ್ಪಾಗಿ ಮಾತಾಡೋದು ಹಿಂದೆ ಮುಂದೆ ಮಾತಾಡೋದು ಅಥವಾ ಇಲ್ಲ ನೀನು ಚೆನ್ನಾಗಿ ಆಕ್ಟ್ ಮಾಡಿ ಕಳಿಸಿ ಕೆಟ್ಟ ಆರ್ಟಿಸ್ಟ್ ಆದರೂ ಸಹ ಓಕೆ ಅವ್ರಿಗೆ ಹೆಂಗ್ ಅದನ್ನ ಮಾಡಿಸ್ಕೊಬೇಕು ಅನ್ನೋದು ಸಹ ತಿಳ್ಕೊಂಡಿರುವಂತದ್ದು ಸರ್ ಹ್ಯಾಟ್ಸ್ ಆಫ್ ಸರ್

ಹೇಳಿದ್ರು ನಾನು ಹೀಸ್ ವೆರಿ ಕಾಮ್ ಪರ್ಸನ್ ಆಮೇಲೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಥ್ಯಾಂಕ್ಸ್ ಟು ಅಯ್ಯಪ್ಪ ಸರ್ ಮಾಲಿಂಗ ಸರ್ ಅವರೆಲ್ಲ ನನ್ನ ಜೊತೆ ಆಕ್ಚುಲಿ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾನಲ್ಲಿ ಹಾಗೆ ಎಲ್ಲರೂ ಕಾಮಾಗಿ ಎಲ್ಲ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ಕೊಂಡು ನಮ್ಗೆ ಅಷ್ಟೊಂದು ತಮಿಳ್ ಬರ್ತಿರ್ಲಿಲ್ಲ ಆದ್ರೆ ನಮಗೆ ಸಪೋರ್ಟ್ ಮಾಡ್ಕೊಂಡು ಹೇಳ್ಕೊಟ್ಟು ತಮಿಳಲ್ಲಿ ಮಾಡ್ತಿದ್ದಾರೆ ಹಾಗೆ ಕನ್ನಡದಲ್ಲಿ ನಾವು ಅವ್ರಿಗೆ ಹೇಳ್ಕೊಟ್ಟಿದ್ದೀವಿ ಹಾಗೆ ಆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ ಜೊತೆಯಲ್ಲಿ ಬಟ್ ಖಂಡಿತವಾಗ್ಲೂ ಇದು ಒಂದು ಸಿನಿಮಾ ಶೂಟ್ ತರ ನಮ್ಗೆ ಯಾವತ್ತೂ ಅನ್ಸ್ಲಿಲ್ಲ

ಅವರು ಎಲ್ಲ ಹೇಳ್ತಾರೆ ಸರ್ ಸೊ ಹಂಗಾಗಿ ಪಾರ್ಕ್ ಬಗ್ಗೆ ನೀವೇ ನೋಡಿದ್ವಿ ಎಲ್ಲ ಲೈಕ್ ಇದೊಂದು ಫನ್ ಚಿಲ್ಲಿಂಗ್ ಬಂದು ನಾಲ್ಕು ಜನ ಹುಡುಗಿರು ರೆಸಾರ್ಟ್ ಬರ್ತಾರೆ ಅಲ್ಲಿ ಅಲ್ಲಿ ಆಗುತ್ತೆ ಅದೇ ಇದೆ ಸಿನಿಮಾದಲ್ಲಿ ಸ್ವಲ್ಪ ಸ್ಟೇಜ್ ಹೋಗಿ ಅದೇ ಸೊ ಹಾಗಾಗಿ ಏನಾದ್ರು ಫಂಗಲ್ ಅಂದ್ರೆ ಸಾರಿ ನಾನ್ ಡೈರೆಕ್ಟರ್ ಬಗ್ಗೆ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ತಿದ್ದೆ ಸೊ ಹಂಗೆ ಹೇಳಿದ್ರು ನೀವು ಚಿಲ್ಲಕ್ ಬನ್ನಿ ಆರಾಮಾಗಿ ಬನ್ನಿ ಅಂತ ಆಕ್ಚುಲಿ ಹಂಗೆ ಇತ್ತು ವೆರಿ ಕಾಮ್ ಅಂಡ್ ಕಂಪೋಸ್ಟ್ ಪರ್ಸನ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡಿದ್ದು ಥ್ಯಾಂಕ್ ಯು ಸರ್ ಈ ಆಪರ್ಚುನಿಟಿ ಕೊಟ್ಟಿದ್ದೆ ಹಾಗೆ ನಮ್ಮ ಫ್ರೆಂಡ್ಸ್ ಪಿಕ್ಚರ್ ಪ್ರೊಡ್ಯೂಸರ್ಸ್ ಎಲ್ರಿಗೂ ಥ್ಯಾಂಕ್ ಯು ಪ್ಲೀಸ್ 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 ನಮ್ಮ ಸಿನಿಮಾನ ಪ್ರಮೋಟ್ ಮಾಡಿ ನಾನು ಮೀಡಿಯಾ ಇದನ್ನೇ ಕೇಳ್ಕೊತೀನಿ ಲೈಕ್ ಆದಷ್ಟು ನಮ್ಮ ಸಿನಿಮಾನ ರೀಚ್ ಮಾಡ್ಸಕ್ಕೆ ಟ್ರೈ ಮಾಡಿ ಆಕ್ಚುಲಿ ಎಲ್ರೂ ಹೇಳಿದ್ರು ಅವ್ರವ್ರು ಏನು ಅನಿಸಿಕೆಗಳನ್ನ ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ನಾನು ಒಂದ್ ಫ್ಯಾಮಿಲಿ ಟ್ರಿಪ್ ಹೋಗಿದೆ ಸೊ ನಮ್ಮ ತಂದೆ ಸರ್ ಡೈರೆಕ್ಟರ್ ಸರ್ ಅನ್ನೋ ಅಲ್ಲಿ ಇದ್ದೇನೆ ಕಲಿಬೇಕಾದ್ರೆ ನಾನ್ ತಮಿಳ್ ತುಂಬಾ ಒಳಿಸ್ಕೊಂಡು ಸ್ಟಡಿ ಮಾಡಿದೀನಿ ಅದಾದ್ರೂ ನನ್ನ ಮಕ್ಕಳು ಹೇಳಿದ್ರು ಆಕ್ಚುಲಿ ಶಿಯಾ ಪಾವನ ನನ್ನ ಫೋನ್ ಸಿಸ್ಟರ್ ಸೊ ಹೇಳಿದ್ರು ನನ್ಗೆ ಆಡಿಷನ್ ಇದೆ ಬಾ ಅಟೆಂಡ್ ಮಾಡು ಅಂತ ನಾನು ಅಯ್ಯೋ ನಾನ್ ಸಾಕಾಗಿದೆ ನಾನು ಮಾಡಲ್ಲ ತಾಯಿ ಅಂತ ಆಮೇಲೆ ಸರ್ ಕಾಲ್ ಮಾಡ್ಬಿಟ್ಟು ಅಡ್ವಾನ್ಸ್ ಹಾಕಿದ್ರು ಅಡ್ವಾನ್ಸ್ ಅಂತ ಅಮ್ಮ ಹಾ ಸರ್ ಒಂದು ಟಿಕೆಟ್ ಬುಕ್ ಆಗಿದೆ ಬರ್ಬಿಡು ಅಂತ ನಾನು ಹೇಗಿರುತ್ತೆ ಅಂತ ಅನ್ಬಿಟ್ಟು ಹೋಗಿ ಟೆನ್ಶನ್ ಆಗಿದೆ ಹೋಗ್ಬಿಟ್ಟು ಮಾತಾಡಕ್ ಹತ್ತಿರ ಭಯ ಆಗ್ತದೆ ತುಂಬಾ ಏನ್ ಹೇಳೋದು ಅಂತ ಎಲ್ಲ ಕೊಟ್ರು ಅವಾಗ ಎಲ್ಲರೂ ಫ್ರೆಂಡ್ ಆದ್ರು ತುಂಬಾ ಚೆನ್ನಾಗಿತ್ತು ಸಕರಾಗಿ ಎಂಜಾಯ್ ಮಾಡಿದೀವಿ ಸೊ ಏನು ಸಪೋರ್ಟ್ ಮಾಡಿ ಬ್ಲಾಸ್ಸಿಂಗ್ ಯಾವಾಗ್ಲೂ ನಮ್ಮ ಮೇಲೆ ಇದೇ ರೀತಿ ಇರಬೇಕು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಅದೇ ಹೇಳ್ತಾನ ತಂದ್ರೆ ಅಂತ ಕ್ಯಾರೆಕ್ಟರ್ ನೀವೇ ಎಲ್ಲಾದ್ರು ನೋಡುದ್ರಿ ಏನು ಹೇಳಕ್ ಇಲ್ಲ ಅಲ್ಲಿ ಯಾಕಂತಂದ್ರೆ ನಾನ್ ಯಾವಾಗ್ಲೂ ಹೇಗೆ ನನ್ ಲೈಫಲ್ಲಿ ಇರ್ತೀನೋ ಅದೇ ರೀತಿ ಅದು ಕೂಡ ಇರ್ತೀನಿ ನಾನ್ ಜಾಲಿಕಲ್ ಯಾವಾಗ್ಲೂ ಜಾಲಿ ಆಗಿರ್ತೀನಿ ನನ್ನ

ಅವ್ರ ಕನ್ನಡ ಕಲಿತು ಮಾಡಿರೋದೇ ಒಂದು ನಿಜವಾಗ್ಲೂ ಇರ್ಬೇಕು ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇದೆ ಅದು ಒಂದು ನಿಜವಾಗ್ಲೂ ಖುಷಿ ಅಂಡ್ ಕೂಡ ಇನ್ನು ಕನ್ನಡದಲ್ಲಿ ಹೆಚ್ಚು ಮೂವಿ ಮಾಡಬೇಕು ಅಂತ ಇದಾರೆ ಪ್ರತಿಯೊಬ್ರು ಈ ಮೂವಿನಲ್ಲಿ ವರ್ಕ್ ಮಾಡಿರುವಂತಹ ಎಲ್ಲರೂ ಕೂಡ ಹಾಗೆ ಒಂದು ಪರ್ಸನಲ್ ಡಿಸೈನರ್ ನವೀನ್ ಕುಮಾರ್ ಹಾಗೆ ವಿಷ್ಣು ಸರ್ ಎಲ್ರಿಗೂ ಕೂಡ ಒಬ್ಬೊಬ್ಬರ ಸಾರಿ ಅಂಡ್ ಎಲ್ರಿಗೂ ಪ್ರತಿಯೊಬ್ಬರು ಗುಡ್ ಟೆಕ್ನಿಷಿಯನ್ಸ್ ಇದು ಈ ಮೂವಿ ಥ್ಯಾಂಕ್ ಯು ಸೋ ಮಚ್

Uh, uh, New illa cinema nori support money, especially media. Uh, please let me talk to you in English. So, first of all, uh, I'm very happy to see all of you here, and I want to say thanks to my director, producer, and cameraman first uh, because uh, in Kannada, this is for my first film. And I'm very excited to do this with my uh, all beautiful heroines. And uh, as he said, uh, it was a test for me. So just come and watch the movie, you will, you will be enjoyed. Thank you, thank you very much.